Chikkaballapur ಕ್ಷೇತ್ರದ ಮೇಲೆ SR Vishwanath ಕಣ್ಣಿಟ್ಟಿದ್ರು, ಪುತ್ರನಿಗೆ ಟಿಕೆಟ್ ಕೊಡಿಸಬೇಕು ಅಂತ. ಆದ್ರೆ ನಿನ್ನೆ ಸುಧಾಕರ್ ಅವರಿಗೆ ಟಿಕೆಟ್ ಘೋಷಣೆ ಆಗುತ್ತೆ. ಅದಾದ ನಂತರ ಈಗ ಯಲಹಂಕದಲ್ಲಿ ಗೋ ಬ್ಯಾಕ್ ಅಭಿಯಾನ ಶುರುವಾಗಿದೆ. ಫ್ಲೆಕ್ಸ್ಗಳನ್ನ ಹಿಡಿದು ಅಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು ಸರಿಯಲ್ಲ, SR Vishwanath ಅವರ ಪುತ್ರನಿಗೆ ಟಿಕೆಟ್ ಕೊಡಬೇಕಾಗಿತ್ತು ಅಂತ ಘೋಷಣೆ ಕೂಗಲಾಯಿತು. ಇದು ಡಾಕ್ಟರ್ K. Sudhakar ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಟಿಕೆಟ್ ಅನ್ನ ನಿನ್ನೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ SR Vishwanath ಅವರ ಬೆಂಬಲಿಗರು ಯಲಹಂಕದಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದ್ರು. ಅಲ್ಲಿ ಫ್ಲೆಕ್ಸ್ ಅನ್ನ ಹಿಡಿದು Go Back Sudhakar ಅಂತ ಘೋಷಣೆ ಕೂಗಲಾಯಿತು. ಒಂದ್ ಕಡೆ ಪ್ರಧಾನಿ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತಾ, ಇನ್ನೊಂದ್ ಕಡೆ ಸುಧಾಕರ್ ಅವರಿಗೆ ಇಲ್ಲಿನ ಟಿಕೆಟ್ ಅನ್ನ ಕೊಟ್ಟಿದ್ದು ಸರಿಯಲ್ಲ, ಕೋವಿಡ್ ಸಂದರ್ಭದಲ್ಲಿ ಏನೇನ್ ಮಾಡಿದ್ರು ಅನ್ನೋದು ಜನರಿಗೆ ಗೊತ್ತಿದೆ ಅನ್ನೋದು ಆ ಫ್ಲೆಕ್ಸ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಬಿಜೆಪಿಯ ನಾಯಕನ ವಿರುದ್ಧವೇ ಈಗ ಬಿಜೆಪಿಯಲ್ಲೇ ಎದ್ದಿರುವಂತಹ ಅಪಸ್ವರ. SR Vishwanath ಬೆಂಬಲಿಗರು Go Back Sudhakar ಅನ್ನೋ Campaign ಅನ್ನ ಯಲಹಂಕ ಮುಖ್ಯ ರಸ್ತೆಗಳಲ್ಲಿ ಭಿತ್ತಿಪತ್ರವನ್ನು ಹಿಡಿಯುವ ಮೂಲಕ ವಿರೋಧ ವ್ಯಕ್ತಪಡಿಸಿದ್ರು. ಈ ಬಾರಿ ಟಿಕೆಟ್ ನೀಡದೇ ಇರೋದು SR Vishwanath ಅವರಿಗೆ ಮಾಡಿರುವಂತಹ ವಂಚನೆ ಅನ್ನೋ ರೀತಿಯಾಗಿ ಮಾತನಾಡಿದ್ದಾರೆ.